ನಾಲ್ಕು ಜನರಿಗೆ ಸಂಘಟನೆಯನ್ನ ಮಾಡು. ಇದನ್ನ ನೀನು ಮಾಡಿದೆ ಅಂದ್ರೆ ಈ ಧರ್ಮದಲ್ಲಿ ಹುಟ್ಟಿದ್ದಕ್ಕೂ ಕೂಡ ಸಾರ್ಥಕತೆ ಆಗ್ತದೆ. ಅದಕ್ಕೆ ಸುಭಾಷ್ ಇಂಗಾರ ಬಹಳ ಸುಂದರವಾಗಿರುವಂತ ಮಾತು ಹೇಳ್ತಾನೆ. ಯಸ್ಯಾಸ್ತಿ ವಿತ್ತಂ ಸ ನರಃ ಕುಲೀನಃ, ಯಸ್ಯಾಸ್ತಿ ವಿತ್ತಂ ಸ ನರಃ ಕುಲೀನಃ, ಸ ಪಂಡಿತಃ ಸ ಸುತಪಃ ಗುಣಜ್ಞಃ ಸ ಏವ ಭಕ್ತ ಸ ಚ ದರ್ಶನೀಯಃ, ಸರ್ವೇ ಜನಾಃ ಸುಖಿನೋ ಭವಂತು ಅಂತಕ್ಕಂಥ ಮಾತನ್ನು ಹೇಳುವಂತ ಧರ್ಮ ಯಾವುದಾದ್ರೆ ಅದು ಸನಾತನ ಧರ್ಮ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಬಹಳ ಸಂತೋಷವಾಗಿ ಹೇಳಬೇಕಾಗ್ತದೆ. ಕೇವಲ ದುಡ್ಡು, ಪ್ಲಾಟು, ಆಸ್ತಿ, ಅಂತಸ್ತು, ನಂದು, ನನ್ನ ಹೆಂಡತಿ, ನನ್ನ ಮನೆ ಅಂತಕ್ಕಂಥದ್ದು ಮಾಡ್ಕೊಳ್ರಿ. ಅದ್ರ ಜೊತೆಗೇನೆ ನನ್ನ ಧರ್ಮ ಅಂತ ಅಭಿಮಾನ ನಿಮ್ಮಲ್ಲಿತ್ತು ಅಂದ್ರೆ ಈ ಧರ್ಮ ಇನ್ನೂ ಉತ್ತುಂಗಕ್ಕೆ ಹೋಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಯಾವುದೋ ಒಬ್ಬ ವ್ಯಕ್ತಿ ಏನ್ ಮಾಡಿದ್ದ ಅಂದ್ರೆ, ಯಾವುದೋ ಒಬ್ಬ ವ್ಯಕ್ತಿ ಏನ್ ಮಾಡ್ಯಾನ ಅಂತ ಕೇಳಿದ್ರೆ, ಕೊನೆ ವಯಸ್ಸು ಮುಗದೈತಿ, ದಾನ ಮಾಡಿಲ್ಲ, ಬರೀ ದುಡ್ಡು ದುಡ್ಡು ಅಂತ ಬ್ಯಾಂಕಿನಾಗ ಕೋಟಿಗಟ್ಟಲೆ ದುಡ್ಡು ಇಕ್ಕಿದಾನ. 1 ರೂಪಾಯಿನೂ ದಾನ ಮಾಡಿಲ್ಲ, ಸಂಘಟನೆಗೆ ಕೊಟ್ಟಿಲ್ಲ. ಆ ಸಂಘಟನೆಯಲ್ಲಿ ಒಂದಿಷ್ಟು ಸೇವೆಗಳು ಇರ್ತವೆ, ನಾನು ಈ ಸೇವೆ ಒಪ್ಕೋತೀನಿ ಅಂತ ಎಂದೂ ಮುಂದೆ ಬಂದಿಲ್ಲ. ಕೊನೆಗೆ ಅವನ ಆಯುಷ್ಯ ಮುಗಿಯಕ್ಕೆ ಬಂದಿತ್ತು, ಅವನಿಗೆ ಗೊತ್ತಿರಲಿಲ್ಲ. ಏನ್ ಮಾಡ್ದ ಅಂತ ಕೇಳಿದ್ರೆ, ಕೊನೆಗೆ ಬರ್ತಾನೆ ನೋಡ್ರಿ ಒಬ್ಬ ವ್ಯಕ್ತಿ. ಗೊತ್ತಾಯ್ತಲ್ಲ ನಿಮ್ಗೆ? ಕೊನೆಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಎಲ್ಲರೂ ಬಂದು ಸ್ವಲ್ಪ ದಿನ ತಾಳ್ ಹೋಗ್ಬೋದು. ಕೊನೆ ವ್ಯಕ್ತಿ ಬಂದ ಅಂದ್ರೆ ನಾವು ತಾಳಂಗಿಲ್ಲ, ತಗೊಂಡೇ ಹೋಗ್ತಾನವ. ನಿಮ್ಗೆ ಗೊತ್ತಿರ್ಬೋದು ಅಂತೀನಿ, ಶ್ರಾವಣ ಮಾಸ ಐತಿ. ಆ ಕೊನೆ ವ್ಯಕ್ತಿ ಬಂದ ಮೇಲೆ ಅವ ತಗೊಂಡೇ ಹೋಗ್ತಾನ. ಇವ ಎಂದೂ ಪುರಾಣ ಪ್ರವಚನ ಸತ್ಸಂಗಕ್ಕೆ ಬಂದಿಲ್ಲ, ಬಜರಂಗದಲ್ಲಿ ಭಾಗಿಯಾಗಿಲ್ಲ, ಸಂಘಟನೆ ಮಾಡಿಲ್ಲ, ದಾನ ಮಾಡಿಲ್ಲ, ಪರೋಪಕಾರ ಕೆಲಸ ಮಾಡಿಲ್ಲ. 60 ವಯಸ್ಸಾಯ್ತು, ಏನೋ.